ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಕೂಡ ಬೆಳದಿಂಗಳ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ. ನಾವು ಹಿಂದಿನ ತರಗತಿಯಲ್ಲಿ ಬೆಂಗಳೂರು ವಿಭಾಗದ ಸಂಪೂರ್ಣವಾದ ವಿವರಣೆ ನಾವು ತಿಳ್ಕೊಂಡ್ಬಂದಿದ್ವಿ. ಈಗ ಮುಂದಿನ ವಿಭಾಗ ಯಾವುದು ಅಂದರೆ ಮೈಸೂರು ವಿಭಾಗ. ಇದ್ರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನಾವಿವತ್ತು ತಿಳ್ಕೊಳ್ಳೋಣ. ನೋಡಿ, ಮೈಸೂರು ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂಥದ್ದೇ ಮೈಸೂರಿನ ಒಡೆಯರು. ಬಹಳ ಯಾಕಂದರೆ ಪ್ರಮುಖವಾಗಿ ಅಲ್ಲಿ ಕಂಡು ಬರ್ತಾರೆ. ಯಾಕೆ ಅಂತಂದಾಗ ಕಲೆ, ಸಂಸ್ಕೃತಿ, ವಿಜ್ಞಾನ, ವೈಜ್ಞಾನಿಕವಾಗಿರುವಂತಹ ರೀತಿಯಲ್ಲಿ ಅವರು ತಮ್ಮದೇ ಆದ ರೀತಿಯಲ್ಲಿ ಶಿಕ್ಷಣ, ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮ ಬೆಂಬಲವನ್ನು ಅಲ್ಲಿ ನೀಡಿದ್ದಾರೆ. ಹಾಗಾಗಿ ಮೈಸೂರಿನ ಅರಸರ ಒಂದು ಕೊಡುಗೆ ಈ ಭಾಗಕ್ಕೆ ತುಂಬಾ ತುಂಬ ಪ್ರಮುಖವಾಗಿರೋದು. ಈ ಮೈಸೂರು ಅನ್ನುವಂಥದ್ದು ಕಂಡು ಬಂದಾಗ, ಮೈಸೂರಿನ ವಿಭಾಗ ಅಂತ ಬಂದಾಗ ಮೈಸೂರಿನ ಒಂದು ಒಡೆಯರ್ ರಾಜ್ಯದ ರಾಜಧಾನಿಯಾಗಿ ಇಲ್ಲಿ ಕಂಡುಬರುತ್ತೆ. ಮೈಸೂರು ಒಡೆಯರ್ ರಾಜ್ಯದ ರಾಜಧಾನಿಯಾಗಿ ಇಲ್ಲಿ ಕಂಡು ಬರುವಂಥದ್ದು. ಜೊತೆಗೆ ಇವರು ರಾಜಧಾನಿ ಮೈಸೂರು ಒಡೆಯರ್ ಅಂತಂದಾಗ ಕೇವಲ ಮೈಸೂರಲ್ಲ, ಶ್ರೀರಂಗಪಟ್ಟಣವನ್ನು ಕೂಡ ಅವರು ಕೆಲವೊಂದಿಷ್ಟು ಕಾಲಗಳ ಕಾಲ ರಾಜಧಾನಿಯಾಗಿ ಇಲ್ಲಿ ಮಾಡ್ಕೊಂಡಿರ್ತಾರೆ. ಜೊತೆಗೆ ಈ ಮೈಸೂರಿನ ಭಾಗಕ್ಕೆ ಬಂದಾಗ, ಮೈಸೂರಿನ ವಿಭಾಗಕ್ಕೆ ಬಂದಾಗ ಎಷ್ಟು ಜಿಲ್ಲೆಗಳು ಕಂಡು ಬರ್ತವೆ ಅಂದರೆ ಇಲ್ಲಿ 8 ಜಿಲ್ಲೆಗಳು ಇಲ್ಲಿ ಕಂಡು ಬರುವಂಥದ್ದು. 8 ಜಿಲ್ಲೆಗಳು ಭಾಳ ಪ್ರಮುಖವಾಗಿ ಇಲ್ಲಿ ಕಂಡು ಬರ್ತವೆ. ಈ ಸಂಪೂರ್ಣ ಮೈಸೂರು ವಿಭಾಗ ಏನಿದೆಯಲ್ಲ, ಇದು ನದಿಗಳಿಗೆ ಮತ್ತು ಪರ್ವತ ಶ್ರೇಣಿಗಳಿಗೆ, ಅರಣ್ಯಗಳಿಗೆ, ವನ್ಯಮೃಗಗಳಿಗೆ, ಕಾಫಿ ತೋಟಗಳಿಗೆ, ಕರಾವಳಿ ಬಂದರುಗಳಿಗೆ ಇಲ್ಲಿ ಪ್ರಸಿದ್ಧವಾಗಿದೆ. ಒಟ್ಟಾರೆಯಾಗಿ ಮೈಸೂರಿನ ವಿಭಾಗ ಅನ್ನುವಂಥದ್ದು ಎಲ್ಲ ರೀತಿಯಿಂದಲೂ ಒಂದು ಅಚ್ಚುಕಟ್ಟಾದ ಮತ್ತು ಶ್ರೀಮಂತಿಕೆಯಿಂದ ಪ್ರಕೃತಿದತ್ತವಾಗಿ ನೈಸರ್ಗಿಕವಾಗಿ ತುಂಬಾ ತುಂಬಾ ಏನಾಗಿದೆ ಅಂತಂದರೆ ಇಲ್ಲಿ ಸೌಲಭ್ಯದಿಂದ ಕೂಡಿರುವಂಥ ಒಂದು ವಿಭಾಗ ಅಥವಾ ಪ್ರದೇಶ ಅಂತ ನಾವಿಲ್ಲಿ ತಿಳಿಸೋಕ್ಕೆ ಇಚ್ಛಿಸ್ತೇನೆ. ನೋಡಿ, ಈ ಭಾಗದಲ್ಲಿ ಕಂಡುಬರುವಂತಹ 8 ಜಿಲ್ಲೆಗಳು ಯಾವುವು ಅಂದರೆ ಮೈಸೂರು, ಮಂಡ್ಯ, ಚಿಕ್ಕಮಗಳೂರು, ಹಾಸನ, ಉಡುಪಿ, ದಕ್ಷಿಣ ಕನ್ನಡ, ಚಾಮರಾಜನಗರ, ಕೊಡಗು. ಇವುಗಳು ಏನು ಮಾಡ್ತಾವೆ ಅಂದರೆ ಪ್ರಮುಖವಾಗಿ ಕಂಡುಬರುವಂತಹ ಒಂದು ಜಿಲ್ಲೆಗಳು. ಪ್ರಮುಖವಾಗಿ ಅನ್ನೋದಕ್ಕಿಂತ ಬದಲಾಗಿ ಒಟ್ಟಾರೆಯಾಗಿ ಕಂಡುಬರುವಂತಹ ಒಟ್ಟು 8 ಜಿಲ್ಲೆಗಳು. ನೋಡಿ, ಮೈಸೂರು ವಿಭಾಗದ ನಾವು ಚಾರಿತ್ರಿಕ ಹಿನ್ನೆಲೆನ ನಾವು ನೋಡಿದರೆ ನಮಗೆ ಮುಂದಿನ ಘಟ್ಟದ ಸರಳೀಕರಣ ಆಗುತ್ತೆ. ನೋಡಿ, ಮೈಸೂರಿನ ರಾಜಕೀಯ ಇತಿಹಾಸ ಸ್ಪಷ್ಟವಾಗಿ ಆರಂಭವಾಗುವುದೇ ಗಂಗರ ಕಾಲದಿಂದ. ಯಾರ ಕಾಲದಿಂದ ಅಂತಂದ್ರೆ ಇಲ್ಲಿ ಗಂಗರ ಕಾಲದಿಂದ. ನಾನು ಬೆಂಗಳೂರು ವಿಭಾಗವನ್ನು ಹೇಳಬೇಕಾದಾಗ ಕೂಡ ಗಂಗರ ಹೆಸರನ್ನು ತೆಗೆದುಕೊಂಡಿದ್ದೆ. ಅಲ್ಲಿ ಕೋಲಾಲಪುರ ಅಂದರೆ ಇಂದಿನ ಕೋಲಾರವನ್ನು ರಾಜಧಾನಿಯನ್ನಾಗಿ ಆಳ್ವಿಕೆಯನ್ನು ಪ್ರಾರಂಭಿಸಿದರು ಅಂತ ಹೇಳಿದೆ. ಅದೇ ರೀತಿಯಾಗಿ ಈ ಭಾಗದಲ್ಲಿಯೂ ಕೂಡ ಗಂಗರು ಏನು ಮಾಡ್ತಾರೆ ಅಂದರೆ ಪ್ರಮುಖವಾದಂತಹ ಮತ್ತು ಪ್ರಾಬಲ್ಯಯುತವಾದಂತಹ ಒಂದು ಪ್ರಮುಖವಾಗಿರುವಂತೆ ಇಲ್ಲಿ ಕಂಡುಬರ್ತಾರೆ. ಜೊತೆಗೆ ಇವರು ಏನು ಮಾಡ್ತಾರೆ, ತಲಕಾಡು ಏನಂತಾರ ಈ ಪ್ರದೇಶವನ್ನು ರಾಜಧಾನಿಯನ್ನಾಗಿ ಇಲ್ಲಿ ಮಾಡ್ಕೊಳ್ತಾರೆ. ತಲಕಾಡನ್ನು ಇವರನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ತಮ್ಮ ಒಂದು ಪ್ರಾಬಲ್ಯ ಜೊತೆಗೆ ಆಳ್ವಿಕೆಯನ್ನು ಇಲ್ಲಿ ಮಾಡ್ತಾರೆ. ನೋಡಿ, ಕೇವಲ ಗಂಗರು ಅಷ್ಟೇ ಅಲ್ಲದೆ ಚೋಳರು, ಯಾರಂದರೆ ಚೋಳರು ಜೊತೆಗೆ ಹೊಯ್ಸಳರು, ವಿಜಯನಗರದ ಅರಸರು ಜೊತೆಗೆ ಹಲವಾರು ಜನ ಮರಾಠರು ಕೂಡ ಏನು ಮಾಡ್ತಾರೆ, ಈ ಮೈಸೂರಿನ ಪ್ರಾಂತ್ಯವನ್ನು ಅಥವಾ ಮೈಸೂರಿನ ಪ್ರದೇಶದವನ್ನು, ಮೈಸೂರಿನ ವಿಭಾಗವನ್ನು ಆಳ್ವಿಕೆಯನ್ನು ಇಲ್ಲಿ ಮಾಡ್ತಾರೆ. ಮೈಸೂರು ಅನೇಕ ಶತಮಾನಗಳ ಕಾಲ ಒಡೆಯರ್ ಅವರ ಮನೆತನದ ಆಳ್ವಿಕೆಯಲ್ಲಿಯೂ ಮತ್ತು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರುಗಳ ಆಡಳಿತದ ಕೆಳಗೆ ಕೂಡ ಈ ಒಂದು ಭಾಗ ಕಂಡು ಬರುತ್ತದೆ. ಮೈಸೂರಿನ ಒಡೆಯರ ಒಂದು ಆಳ್ವಿಕೆಯ ಜೊತೆಗೆ ಜೊತೆಗೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರ ಒಂದು ಆಳ್ವಿಕೆಯ ಘಟ್ಟ ಕೂಡ ಇಲ್ಲಿ ಕಂಡು ಬರುವಂಥದ್ದು. ನೋಡಿ, ಈ ಮನೆತನವನ್ನು, ಈ ಮೈಸೂರು ಮನೆತನವನ್ನು ಯದುರಾಯ ಎನ್ನುವಂಥವರು ಏನು ಮಾಡ್ತಾರೆ, ಈ ಮನೆತನದ ಮೊದಲ ಅರಸರು ಅಂತ ಇಲ್ಲಿ ತಿಳಿಸುವಂಥದ್ದು. ಯಾರು ಅಂದಾಗ ಇವರು ಯದುರಾಯರು. ಇವರು ಏನು ಮೈಸೂರು ಒಡೆಯರ ಅಥವಾ ಮೈಸೂರು ಮನೆತನದ ಮೊದಲ ಅರಸರು ಅನ್ನುವಂಥದ್ದು ಇಲ್ಲಿ ಬಹಳ ಪ್ರಮುಖವಾಗ್ತದೆ. ನೋಡಿ, ಮೈಸೂರು ಅರಮನೆಯ ಪ್ರಮುಖ ಪ್ರಮುಖ ರಾಜರುಗಳ ನಂತರ ಇಲ್ಲಿ ಏನಾಗ್ತಾರೆ, ಮುಂದೆ ಬಂದಂತಹ ರಾಜರುಗಳು ಅವ್ರು ಏನಾಗ್ತಾರೆ, ದುರ್ಬಲರಾಗ್ತಾರೆ. ಇಂತಹ ಸಮಯವನ್ನು ಉಪಯೋಗಿಸಿಕೊಂಡಂತಹ ಸೇನಾಧಿಪತಿಯಾದಂತಹ ಹೈದರಾಲಿಯು ಏನು ಮಾಡ್ತಾನೆ ಅಂದರೆ, ಈ ಮೈಸೂರನ್ನು ಆಳ್ವಿಕೆಯನ್ನು ಬಲಪಡಿಸ್ಕೊಂಡು ತನ್ನ ಒಂದು ಪ್ರಾಬಲ್ಯದಿಂದ ಮೈಸೂರನ್ನು ಆಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇಷ್ಟೇ ಅಲ್ಲದೆ ಆತನ ಮಗನಾಗಿರುವಂತಹ ಹೈದರಾಲಿಯ ಮಗನಾಗಿರುವಂತಹ ಟಿಪ್ಪು ಸುಲ್ತಾನ, ಈ ಟಿಪ್ಪು ಸುಲ್ತಾನ ಏನು ಮಾಡ್ತಾನೆ, 1761ರಿಂದ 1799ರವರೆಗೆ ಏನು ಮಾಡ್ತಾನೆ, ಆಳ್ವಿಕೆಯನ್ನು ಇಲ್ಲಿ ನಡೆಸ್ತಾನೆ. ಆಳ್ವಿಕೆಯನ್ನು ಇಲ್ಲಿ ಆತ ನಡೆಸ್ತಾನೆ. ಈ ರೀತಿಯಾಗಿ 1799ರಲ್ಲಿ ಬ್ರಿಟಿಷರೊಂದಿಗೆ ಯುದ್ಧವನ್ನು ಮಾಡುವಂತಹ ಒಂದು ಸಂದರ್ಭದಲ್ಲಿ, ಬ್ರಿಟಿಷರೊಂದಿಗೆ ಯುದ್ಧ ಮಾಡುವ ಸಂದರ್ಭದಲ್ಲಿ ಆತ ಮರಣವನ್ನಪ್ಪುತ್ತಾನೆ. ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾನೆ. ಇಂತಹ ಸಂದರ್ಭದಲ್ಲಿ ಆತ ಇಲ್ಲಿ ಮರಣವನ್ನು ಹೊಂದ್ತಾನೆ. ಟಿಪ್ಪುವಿನ ಮರಣ ನಂತರ, ಈ ಟಿಪ್ಪುವಿನ ಮರಣದ ನಂತರ ಮತ್ತೆ ಆಡಳಿತ ಯಾರ ಕಡೆಗೆ ಬರುತ್ತೆ ಅಂತಂದರೆ ಒಡೆಯರ ಪಾಲಾಗುತ್ತೆ, ಮತ್ತೆ ಮೈಸೂರು ರಾಜರ ಒಂದು ಪಾಲಾಗುತ್ತೆ. ಹೀಗೆ ಈ ರೀತಿಯಾಗಿ ಈ ಮೈಸೂರು ಮನೆತನದವು ಹಲವಾರು ಭಾಗಘಟ್ಟಗಳಲ್ಲಿ ತನ್ನದೇ ಆದ ರೀತಿಯಲ್ಲಿ ಆಳ್ವಿಕೆ ಮತ್ತು ಛಾಪನ್ನು ಮೂಡಿಸಿರುವಂಥದ್ದು ಇಲ್ಲಿ ಕಂಡುಬರುತ್ತವೆ. ಆದರೆ ಬ್ರಿಟಿಷರು ಏನು ಮಾಡ್ತಾರೆ, ಬ್ರಿಟಿಷರು ಬಂದ 1831ರಲ್ಲಿ 1831ರಲ್ಲಿ ನೇರವಾಗಿ ವಶಕ್ಕೆ ತೆಗೆದುಕೊಳ್ತಾರೆ ಮೈಸೂರು ಒಂದು ಈ ಒಡೆಯರಾಗಿರುವಂತಹ ಒಂದು ಸಾಮ್ರಾಜ್ಯ ಅಥವಾ ಪ್ರಾಂತ್ಯವನ್ನು. ಎಲ್ಲಿವರೆಗೂ ಅಂದರೆ 1831ರಿಂದ 1881ರವರೆಗೆ, 1881ರವರೆಗೆ ಇಲ್ಲಿ ಕಮಿಷನರ್ಗಳ ಆಡಳಿತ ಇಲ್ಲಿ ಕಂಡುಬರುತ್ತದೆ. ಕಮಿಷನರ್ಗಳು ಕೂಡ ಈ ಒಂದು ಭಾಗದಲ್ಲಿ ಹಲವಾರು ರೀತಿಯಾದಂತಹ ಒಂದು ಅಭಿವೃದ್ಧಿಯನ್ನು ಕಾರ್ಯಗಳಲ್ಲಿ ಇವರು ಕೂಡ ಬಹಳ ಪ್ರಮುಖ ಒಂದು ಪಾತ್ರವನ್ನು ವಹಿಸಿದ್ದಾರೆ. 1881ರಲ್ಲಿ ಏನು ಮಾಡ್ತಾರೆ, ಒಂದು ಆಳ್ವಿಕೆಯನ್ನು ಒಡೆಯರ ಫ್ಯಾಮಿಲಿಗೆ, ಒಡೆಯರ ಕುಟುಂಬಕ್ಕೆ ಇಲ್ಲಿ ಏನು ಮಾಡ್ತಾರೆ, ನೀಡ್ತಾರೆ. ಹೀಗೆ ಇತಿಹಾಸ ಘಟ್ಟಗಳಲ್ಲಿ ಮೈಸೂರು ತನ್ನದೇ ಆಗಿರುವಂಥ ರೀತಿಯಲ್ಲಿ ಅದು ಇತಿಹಾಸವನ್ನು ಹೊಂದಿರುವಂಥದ್ದು. 1947ರಲ್ಲಿ ಏನಾಯ್ತು ಅಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ತು. ಅಂಥ ಸಂದರ್ಭದಲ್ಲಿ ಮೈಸೂರು ಸಂಸ್ಥಾನವು ಭಾರತದ ಒಂದು ಗಣರಾಜ್ಯಕ್ಕೆ ಒಪ್ಪಿಕೊಳ್ಳುತ್ತದೆ, ಅಲ್ಲಿ ವಿಲೀನಗೊಳ್ಳುತ್ತದೆ. ಕೇವಲ ಮೈಸೂರು ಅಂತ ಅಂದ ತಕ್ಷಣ ಮೈಸೂರ ಒಡೆಯರಷ್ಟೇ ಪ್ರಾಮುಖ್ಯತೆಯನ್ನು ಹೊಂದಿದ್ರ ಅಷ್ಟೇ ಅಲ್ಲದೆ ವಿವಿಧ ರಾಜಮನೆತನಗಳು ಕೂಡ ಅಲ್ಲಿ ಕಂಡು ಬರ್ತವೆ. ವಿವಿಧ ರಾಜಮನೆತನಗಳು ಕೂಡ ಅಲ್ಲಿ ಆಳ್ವಿಕೆಯನ್ನು ನಡೆಸಿದಂತಹ ಒಂದು ಕಾಲಘಟ್ಟಗಳು ಕೂಡ ಅಲ್ಲಿ ಕಂಡು ಬರುತ್ತವೆ. ನೋಡಿ, ಕೊಡಗು ಪ್ರದೇಶದಲ್ಲಿ ಹಲವಾರು ರೀತಿಯಾದಂಥ ರಾಜಮನೆತನಗಳಲ್ಲಿ ಆಳ್ವಿಕೆಯನ್ನು ನಡೆಸಿದವು. ಅಂತಹ ಒಂದು ರಾಜಮನೆತನಗಳಲ್ಲಿ ಪ್ರಸಿದ್ಧವಾಗಿರುವಂಥದ್ದು ಯಾವುದಂದರೆ ಹಾಲೇರಿ ಮನೆತನ. ಈ ಹಾಲೇರಿ ಮನೆತನವು ಏನು ಮಾಡುತ್ತಂದರೆ 17ನೇ ಶತಮಾನದಲ್ಲಿ ಬೀದನೂರನ್ನು ರಾಜಧಾನಿಯನ್ನಾಗಿ ಇಲ್ಲಿ ಮಾಡ್ಕೊಳ್ಳುತ್ತೆ. ಬೀದನೂರನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಇಲ್ಲಿ ನಡೆಸುತ್ತೆ. ಅಷ್ಟೇ ಅಲ್ಲದೆ ಈ ಹಾಲೇರಿ ಮನೆತನದಲ್ಲಿ ಪ್ರಸಿದ್ಧಿಯನ್ನು ಹೊಂದಿದವರು ಯಾರು ಅಂತಂದರೆ ದೊಡ್ಡ ವೀರಪ್ಪ ದೊರೆ. ಈತನ ಅಲ್ಲದೆ ಚಿಕ್ಕ ವೀರರಾಜ. ಈ ಚಿಕ್ಕ ವೀರರಾಜ ಎನ್ನುವಂಥದ್ದು ಹಾಲೇರಿ ಮನೆತನದ ಒಂದು ಕೊನೆಯ ಅರಸ, ಜೊತೆಗೆ ಈತ ದುರ್ಬಲನಾಗಿದ್ದ ಅನ್ನುವಂಥದ್ದು. ಈ ರೀತಿಯಾಗಿ ಏನಾಗುತ್ತೆ ಅಂತಂದಾಗ ಈ ಒಂದು ಕೊಡಗು ವಿಭಾಗದಲ್ಲಿ ಹಾಲೇರಿ ಮನೆತನಗಳು ಕೂಡ ಇದನ್ನು ಒಂದು ಆಳ್ವಿಕೆ ನಡೆಸಿರುವಂಥದ್ದು. ಆದರೆ ಇದನ್ನು ಏನು ಮಾಡ್ತಾರೆ, ದುರ್ಬಲನಾಗಿರುವಂಥ ಚಿಕ್ಕ ವೀರರಾಜನ ಸಮಯದಲ್ಲಿ ಇದನ್ನು ಬ್ರಿಟಿಷರು ವಶಪಡಿಸ್ಕೊಳ್ತಾರೆ. ಬ್ರಿಟಿಷರು ಇದು ಏನು ಮಾಡ್ತಾರೆ ಅಂದರೆ ವಶವನ್ನು ಪಡಿಸ್ಕೊಳ್ತಾರೆ. ಜೊತೆ ಜೊತೆಗೆ ಸ್ವಾತಂತ್ರ್ಯದ ನಂತರವೂ ಕೂಡ ಏನಾಗಿ ಉಳುತ್ತೆ, ಕೊಡಗು ಪ್ರತ್ಯೇಕ ಒಂದು ರಾಜ್ಯವಾಗಿ ಅಲ್ಲಿ ಕಂಡುಬರುತ್ತೆ. ಇದು ಒಂದು ಕರ್ನಾಟಕದೊಂದಿಗೆ ವಿಲೀನವಾಗಿದ್ದು ಯಾವಾಗ ಅಂದರೆ 1956ರಲ್ಲಿ ಇದು ಕರ್ನಾಟಕದಲ್ಲಿ ವಿಲೀನಗೊಳ್ಳುತ್ತದೆ. ಜೊತೆಗೆ ಕರ್ನಾಟಕದ ಕರಾವಳಿ ಪ್ರದೇಶವನ್ನು ನಾವು, ನಮ್ಮ ಕರ್ನಾಟಕದ ಕರಾವಳಿ ಪ್ರದೇಶವನ್ನು ನಾವು ಏನಂತ ಕರಿತೀವಿ ಅಂತಂದರೆ ತುಳುನಾಡು ಎಂದು ಇಲ್ಲಿ ಸಂಬೋಧನೆ ಮಾಡ್ತೀವಿ ಅಥವಾ ಅದನ್ನು ಕರಿತೀವಿ.
ಜೊತೆ ಜೊತೆಗೆ ನೋಡಿ, 17ನೇ ಶತಮಾನದಲ್ಲಿ ಹಾಲೇರಿ ಮನೆತನ ಕೊಡಗು ಭಾಗದಲ್ಲಿ ಆಳ್ವಿಕೆ ನಡೆಸಿದರೆ, 7ನೇ ಶತಮಾನದಿಂದ 14ನೇ ಶತಮಾನದವರೆಗೆ ಅಳುಪರ ಮನೆತನದ ಅರಸರು ಕೂಡ ಈ ಭಾಗದಲ್ಲಿ ಆಳ್ವಿಕೆಯನ್ನು ಮಾಡ್ತಾರೆ. ನೋಡಿ, ಎಷ್ಟೊಂದು ಇತಿಹಾಸ ಇದೆ. ನಮ್ಮ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಒಂದೊಂದು ಅರಸರ ಒಂದು ಕುಟುಂಬಗಳು ಇಲ್ಲಿ ಕಂಡು ಬರ್ತವೆ. ಹಾಗಾದರೆ ಈ ಅಳುಪರ ಮನೆತನದ ರಾಜಧಾನಿಗಳು ಯಾವ್ಯಾವಾಗಿದ್ದು ಅಂದರೆ ಉದ್ಯಾನವರ, ಮಂಗಳಪುರ, ಹೊಂಚ, ಬನವಾಸಿ, ಈ ರೀತಿಯಾಗಿ ಹಲವಾರು ರೀತಿಯಾದಂತಹ ಕಾಲಘಟ್ಟಗಳಲ್ಲಿ ರಾಜಧಾನಿಯನ್ನು ಬದಲಾವಣೆಯಲ್ಲಿ ಮಾಡಿಕೊಂಡಿರುವಂಥದ್ದು ಕಂಡುಬರುತ್ತದೆ. ಜೊತೆಗೆ ಈ ತುಳುನಾಡಿನಲ್ಲಿ ಅನೇಕ ಅನೇಕ ಪಾಳೆಗಾರರನ್ನು ಕೂಡ ಇಲ್ಲಿ ಆಳ್ವಿಕೆಯನ್ನು ನಡೆಸ್ತಾರೆ. ಪಾಳೆಗಾರರು ಕೂಡ ಇಲ್ಲಿ ಆಳ್ವಿಕೆಯನ್ನು ಇಲ್ಲಿ ನಡೆಸ್ತಾರೆ. ಯಾರಪ್ಪ ಅವರು ಅಂತಂದಾಗ ನೋಡಿ, ಹೊತ್ತಿಗೆಯ ಚೌಟರು, ಬಂಗವಾಡಿಯ ಬಂಗರರು, ಜೊತೆಗೆ ಕಾರ್ಕಳದ ಭೈರವರಸರು ಮತ್ತು ಕಾಸರಗೋಡಿನ ಕುಂಬಳೆ ಅರಸರು. ಈ ರೀತಿಯಾಗಿ ಹಲವಾರು ಜನ ಇಲ್ಲಿ ಏನು ಮಾಡ್ತಾರೆ ಅಂದರೆ ಪಾಳೆಗಾರಿಕೆಯನ್ನು ಇಲ್ಲಿ ಮಾಡಿರುವಂಥದ್ದು. ಜೊತೆಗೆ ಈ ಕರಾವಳಿ ಪ್ರದೇಶವನ್ನು, ಈ ಮೈಸೂರು ಭಾಗದಲ್ಲಿ ಕಂಡುಬರುವ ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಏನಂತ ಕರೀತಾರೆ ಅಂದರೆ ಕೆನರಾ ಅಂತ ಇಲ್ಲಿ ಅದನ್ನು ಕರೀತಾರೆ. ಏನಂತ ಕರೀತಾರೆ? ಕೆನರಾ ಅಂತ ಇಲ್ಲಿ ಕರೀತಾರೆ. ಈ ಪ್ರದೇಶವನ್ನು ಯಾವಾಗ ಅಂದರೆ 1801ರಲ್ಲಿ ಏನು ಮಾಡ್ತಾರೆ ಬ್ರಿಟಿಷರು ಇದನ್ನು ವಶಪಡಿಸ್ಕೊಳ್ತಾರೆ. ಕರಾವಳಿ ಭಾಗಗಳನ್ನು ವಶಪಡಿಸ್ಕೊಳ್ತಾರೆ. 1801ರಲ್ಲಿ ವಶಪಡಿಸ್ಕೊಂಡು 1860ರಲ್ಲಿ ಏನು ಮಾಡ್ತಾರೆ ಅಂದಾಗ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ಅದನ್ನು ಏನು ಮಾಡ್ತಾರೆ ಅಂದರೆ ಡಿವೈಡನ್ನು ಮಾಡ್ತಾರೆ. 1860ರಲ್ಲಿ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಅಂತ ಅದನ್ನು ವಿಭಾಗವನ್ನಾಗಿ ಮಾಡ್ತಾರೆ. ಯಾವಾಗ ಅಂದರೆ 1860ರಲ್ಲಿ. ಮುಂದೆ ವರೆದು ಸ್ವಾತಂತ್ರ್ಯದ ನಂತರ 1997ರಲ್ಲಿ ಏನು ಮಾಡ್ತಾರೆ, ಉಡುಪಿ ಜಿಲ್ಲೆಯನ್ನು ರಚನೆ ಮಾಡ್ತಾರೆ. ಯಾವ ಭಾಗವನ್ನು ಅಲ್ಲಿ ವಿಭಾಗ ಮಾಡ್ತಾರೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಾಗವನ್ನಾಗಿ ಮಾಡಿ ಅಲ್ಲಿಗೆ ಉಡುಪಿ ಜಿಲ್ಲೆಯನ್ನು ಅಲ್ಲಿ ರಚಿಸ್ತಾರೆ. ಯಾವಾಗ ಅಂದರೆ 1997ರಲ್ಲಿ. ಹಾಗಾದರೆ ಪ್ರಾಕೃತಿಕ ಸಂಪನ್ಮೂಲ ಏನು ಈ ಭಾಗದಲ್ಲಿ? ನಾನು ಆಗಲೇ ಹೇಳಿದೆ, ಪ್ರಕೃತಿದತ್ತವಾಗಿ ಭಾಳ ಶ್ರೀಮಂತಿಕೆಯಿಂದ ವೈವಿಧ್ಯತೆಯಿಂದ ಕೂಡಿದಂತಹ ಪ್ರದೇಶ ಇದಾಗಿದೆ ಅಂತಂತ ಹೇಳಿದ್ದೆ. ಹಾಗಾದರೆ ಏನೇನಿದೆ ನೋಡಿ, ಭಾಳ ಪ್ರಮುಖವಾಗಿರುವಂಥದ್ದು ಇಲ್ಲಿ ಯಾವ ರೀತಿಯಾದಂಥ ವಾತಾವರಣ ಕಂಡು ಬರುತ್ತದೆ ಅಂದರೆ ಉಷ್ಣವಲಯದ ಮಳೆ ಮಾರುತ ವಾತಾವರಣ ಇಲ್ಲಿ ಕಂಡುಬರುತ್ತದೆ. ಉಷ್ಣವಲಯದ ಮಳೆ ಮಾರುತ ವಾತಾವರಣ ಇಲ್ಲಿ ಕಂಡುಬರುತ್ತೆ. ಹಾಗಾದರೆ ಇಲ್ಲಿ ಕೂಡ ವಾತಾವರಣದಲ್ಲಿ ಹವಾಮಾನದಲ್ಲಿ ಏಕರೂಪತೆ ಕಂಡುಬರುತ್ತಾ? ಇಲ್ಲ, ಇಲ್ಲಿಯೂ ಕೂಡ ಏನಾಗುತ್ತೆ, ಹಲವಾರು ವಿಭಿನ್ನತೆಯಿಂದ ಕೂಡಿದೆ. ಯಾಕೆ ಈ ವಿಭಾಗಗಳನ್ನ ನಾವು ಮಾಡಿದರೂ ಪ್ರತಿಯೊಂದು ಜಿಲ್ಲೆಗಳು ಮತ್ತೊಂದು ರೀತಿಯಾಗಿರುವಂತಹ ಹವಾಮಾನವನ್ನು ಹೊಂದಿದ್ದಾವೆ ಅಂತಂದರೆ, ಇದನ್ನು ನಾವು ಕೇವಲ ಆಡಳಿತ ದೃಷ್ಟಿಯಿಂದ ಮಾತ್ರ ಇವುಗಳನ್ನ ವಿಭಾಗವನ್ನಾಗಿ ಮಾಡಿದ್ದೇವೆ ಹೊರತು ಪ್ರಕೃತಿ ದತ್ತವಾಗಿ ಅಲ್ಲ ಎಂಬುವಂಥದ್ದನ್ನು ಭಾಳ ಪ್ರಮುಖವಾಗಿ ಇಲ್ಲಿ ನೆನಪಿಟ್ಕೊಳ್ಬೇಕು. ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳು, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳು ಒಣ ಹವಾಮಾನದಿಂದ ಕೂಡಿರುವಂಥದ್ದು. ಅಲ್ಲಿ ಒಣದಾದ ಹವಾಮಾನ ಕಂಡುಬರುತ್ತೆ. ಎಲ್ಲಿ ಕಂಡುಬರುತ್ತೆ? ಮಂಡ್ಯ ಮತ್ತು ಮೈಸೂರು. ಅದೇ ಈ ವಿಭಾಗದಲ್ಲಿ ಕಂಡುಬರುವಂಥ ಉಡುಪಿ ಅತಿ ಹೆಚ್ಚು ಮಳೆಯನ್ನು ಪಡೆಯುತ್ತೆ. ಉಡುಪಿ ಅತಿ ಹೆಚ್ಚು ಮಳೆಯನ್ನು ಪಡೆದರೆ ಮಂಡ್ಯ ಏನು ಮಾಡುತ್ತೆ? ಅತಿ ಕಡಿಮೆ ಮಳೆಯನ್ನು ಪಡೆಯುತ್ತೆ. ನೋಡಿ ಎಷ್ಟು ವೈವಿಧ್ಯತೆಗಳಿಂದ ಕೂಡಿದೆ ನೋಡಿ. ಒಂದೇ ಭಾಗದಲ್ಲಿ ಇದ್ದರೂ ಕೂಡ ಪ್ರತಿಯೊಂದು ಜಿಲ್ಲೆಗಳು ತನ್ನದೇ ಆದ ವೈಶಿಷ್ಟ್ಯತೆಯಿಂದ ಕೂಡಿವೆ. ಜೊತೆಗೆ ಇಲ್ಲಿ ಬೆಳೆಯುವಂಥ ಪ್ರಮುಖವಾಗಿರುವಂತಹ ಬೆಳೆಗಳಂದರೆ ನಿಮ್ಗೆ ಆಗಲೇ ಗೊತ್ತು, ರಾಗಿ, ಭತ್ತ, ಉದ್ದು, ಹೆಸರು, ಹುರುಳಿಕಾಳು, ಜೋಳ ಮುಂತಾದವುಗಳನ್ನು ಈ ಭಾಗದಲ್ಲಿ ಬೆಳೆಯುವಂಥದ್ದು. ಹಾಗೆ ವಾಣಿಜ್ಯ ಬೆಳೆಗಳಾದರೆ ಅಲ್ಲಿ ಏನು ಬೆಳೀತಾರೆ? ಕಾಫಿ, ಕಬ್ಬು, ಜೊತೆಗೆ ತಂಬಾಕು, ಅಡಿಕೆ, ಏಲಕ್ಕಿ ಮುಂತಾದವುಗಳು ಏನು ಮಾಡ್ತಾರೆ ಇಲ್ಲಿ ಅವುಗಳನ್ನು ಬೆಳೆಯುವಂಥದ್ದು. ನಾನು ಆಗಲೇ ಹೇಳಿದೆ ಕಾಫಿ ಅಂತ ಹೇಳಿದೆ. ಕಾಫಿ ಅಂದಾಗ ನಮಗೆ ನೆನಪು ಬರೋವಂಥದ್ದೇ ಮೊದಲು ಯಾವುದು ಅಂದರೆ ಚಿಕ್ಕಮಗಳೂರು. ಈ ಚಿಕ್ಕಮಗಳೂರು ಭಾಳ ಫೇಮಸ್ ಆಗಿದೆ. ಯಾಕೆ ಅಂತಂದರೆ ಕಾಫಿ ಬೆಳೆಗೆ. ಈ ಭಾರತದಲ್ಲಿ ಮೊದಲು ಎಲ್ಲಿ ಕಾಫಿ ಬೆಳೆಯಲಾಯಿತು ಅಂತಂದರೆ ನಮ್ಮ ಚಿಕ್ಕಮಗಳೂರು. ಪ್ರಾಕೃತಿಕ ಸಂಪನ್ಮೂಲ ದೃಷ್ಟಿಯಿಂದ ಸಮೃದ್ಧ ವಿಭಾಗ ಈ ಏನು ಮೈಸೂರು ವಿಭಾಗ ಇದೆ, ಸಮೃದ್ಧ ವಿಭಾಗವಾಗಿದ್ದು ಇಲ್ಲಿ ಬಹಳ ಪ್ರಮುಖವಾಗಿ ಏನು ಬೆಳೀತಾರೆ ಅಂದರೆ ಹಲವಾರು ಅರಣ್ಯಗಳಿದ್ದಾವೆ. ಜೊತೆ ಜೊತೆಗೆ ಇಲ್ಲಿ ತೇಗವನ್ನು ಮತ್ತು ಶ್ರೀಗಂಧ, ಹೊಂಗೆ, ನಂದಿ, ಮತ್ತಿ ಮುಂತಾದ ಬೆಳೆಗಳನ್ನು ಇಲ್ಲಿ ಬೆಳೆಯಲಾಗುತ್ತೆ. ಜೊತೆಗೆ ಈ ಭಾಗದಲ್ಲಿ ಏನಾಗಿದಾವೆ ಅಂದರೆ ಅತಿ ದೊಡ್ಡ ಮತ್ತು ಚಿಕ್ಕದಾದಂತಹ ಪರ್ವತಗಳು ಈ ಭಾಗದಲ್ಲಿ ಕಾಣೋದಕ್ಕೆ ಸಿಗ್ತವೆ. ಯಾವ್ಯಾವು ಅಂತ ಆ ಥರದ ವಿಶಿಷ್ಟ ಮತ್ತು ವೈಶಿಷ್ಟ್ಯತೆ ಮತ್ತು ನೋಡೋಕ್ಕೆ ಪ್ರಕೃತಿದತ್ತವಾಗಿ ಸುಂದರವಾಗಿರುವಂತಹ ಬೆಟ್ಟ ಗುಡ್ಡಗಳು ಅಂತ ಹೇಳಿದಾಗ ನೋಡಿ, ಸುಬ್ರಹ್ಮಣ್ಯ ಬೆಟ್ಟ, ಹಿಮವತ್ ಗೋಪಾಲ ಸ್ವಾಮಿ ಬೆಟ್ಟ, ಜೊತೆಗೆ ಮಲೈ ಮಹದೇಶ್ವರ ಬೆಟ್ಟ, ಬಿಳಿ ರಂಗನ ಬೆಟ್ಟ, ಮುಳ್ಳಯ್ಯನಗಿರಿ, ಜೊತೆಗೆ ಜೊತೆಗೆ ಕೆಮ್ಮಣ್ಣುಗುಂಡಿ, ಚಾಮುಂಡಿ ಬೆಟ್ಟ, ಶ್ರವಣಬೆಳಗೊಳದ ಚಂದ್ರಗಿರಿ, ಇಂದ್ರಗಿರಿ ಇವುಗಳು ಬಹಳ ಪ್ರಮುಖವಾಗಿ ಈ ಭಾಗದಲ್ಲಿ ತಮ್ಮ ಪ್ರಕೃತಿದತ್ತವಾಗಿ ಸೌಂದರ್ಯದ ಸೊಬಗನ್ನು ಹೆಚ್ಚಿಸುವಲ್ಲಿ ಪ್ರಮುಖವಾಗಿರುವಂಥ ಪಾತ್ರವನ್ನು ಇಲ್ಲಿ ವಹಿಸಿದವೆ.
ಜೊತೆಗೆ ಈ ಭಾಗದಲ್ಲಿ ಕಂಡುಬರುವಂತಹ ಪ್ರಸಿದ್ಧ ನದಿಗಳು ಯಾವುವು? ಪ್ರಸಿದ್ಧ ನದಿಗಳು ಯಾವುವು ಅಂತಂದಾಗ ನೋಡಿ, ಕಾವೇರಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ಕುಮಾರಧಾರ, ವೇದಾವತಿ, ಕಪಿಲ, ಯಗಚಿ ಇವುಗಳು ಬಹಳ ಪ್ರಮುಖವಾಗ್ತವೆ. ಅಲ್ಲಿನ ಜೀವನಾಡಿಯಾಗಿದ್ದಾವೆ. ಅಲ್ಲಿನ ಜನರೊಂದಿಗೆ ಅವುಗಳು ಬೆರೆತುಕೊಂಡು ಅಲ್ಲಿ ಹೋಗಿರುವಂಥದ್ದು. ಅಷ್ಟೇ ಅಲ್ಲದೆ ಹಲವಾರು ಜಲಪಾತಗಳಲ್ಲಿ ಕಂಡು ಬರುತ್ತವೆ. ಗಗನಚುಕ್ಕಿ ಯಾವುದು ಅಂದಾಗ ಗಗನಚುಕ್ಕಿ, ಭರಚುಕ್ಕಿ, ನೋಡಿ ಗಗನಚುಕ್ಕಿ, ಭರಚುಕ್ಕಿ, ಅಬ್ಬೆ ಫಾಲ್ಸ್, ಇರ್ಪು ಜಲಪಾತ, ಹೆಬ್ಬೆ ಜಲಪಾತ ಮುಂತಾದವುಗಳು ಏನು ಮಾಡ್ತವೆ ಈ ಭಾಗದಲ್ಲಿ ಕಂಡು ಬರ್ತವೆ. ಬಹಳ ಒಂದು ಸುಂದರವಾಗಿರುವಂತಹ ಇವುಗಳೆಲ್ಲ ಫಾಲ್ಸ್ಗಳು. ಜೊತೆಗೆ ಖನಿಜ ಸಂಪನ್ಮೂಲಗಳಲ್ಲಿ ಕೂಡ ಇದು ಬಹಳ ಶ್ರೀಮಂತಿಕೆ ಹೊಂದಂಥ ಒಂದು ಪ್ರದೇಶ. ಅವುಗಳು ಯಾವುವು ಅಂದರೆ ಬಾಕ್ಸೈಟು, ಕ್ರೋಮೈಟು, ಫೆಲ್ಸೈಟು ಮುಂತಾದವುಗಳು ಏನು ಮಾಡ್ತಾವೆ ಅಂದರೆ ಇಲ್ಲಿ ಕಂಡು ಬರುವಂತಹ ಒಂದು ಪ್ರಮುಖವಾಗಿರುವಂತಹ ಅದಿರು ಮತ್ತು ಸಂಪನ್ಮೂಲಗಳು. ನೋಡಿ, ಫೆಲ್ಸೈಟ್ ಏನಂದರೆ ಇಲ್ಲಿ ಫೆಲ್ಸೈಟ್ ನೋಡಿ, ಇದನ್ನು ಈ ಅದಿರು ಯಾವ ಭಾಗದಲ್ಲಿ ಅನ್ನೋದಕ್ಕಿಂತ ಬದಲು ಯಾವ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ಅಂದರೆ ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ಕಂಡು ಬರುವಂಥದ್ದು. ಈ ಫೆಲ್ಸೈಟ್ ಅದಿರು ಎಲ್ಲಿ ಕಂಡು ಬರುತ್ತೆ ಅಂದರೆ ಮೈಸೂರು ಜಿಲ್ಲೆಯಲ್ಲಿ ಇಲ್ಲಿ ಕಂಡು ಬರುತ್ತೆ. ಜೊತೆ ಜೊತೆಗೆ ನೋಡಿ, ಈ ಕೊಡಗು, ಚಿಕ್ಕಮಗಳೂರು, ಜೊತೆಗೆ ಕೊಡಗು, ಚಿಕ್ಕಮಗಳೂರು, ಮೈಸೂರು ಈ ಜಿಲ್ಲೆಗಳು ಯಾವುದಕ್ಕೆ ಒಂದು ಪ್ರಖ್ಯಾತಿಯನ್ನು ಹೊಂದಿದಾವೆ ಅಂದರೆ ಮರದ ದಿಮ್ಮಿಗಳ ಮಾರಾಟದ ಕೇಂದ್ರಗಳಾಗಿವೆ. ಮರದ ದಿಮ್ಮಿಗಳ ಮಾರಾಟದ ಕೇಂದ್ರವಾದ ಜಿಲ್ಲೆಗಳು ಯಾವುವು ಅಂದರೆ ಕೊಡಗು, ಚಿಕ್ಕಮಗಳೂರು, ಮೈಸೂರು ಜಿಲ್ಲೆಗಳು ಬಹಳ ಪ್ರಮುಖವಾಗಿ ಇಲ್ಲಿ ಕಂಡು ಬರುವಂಥವು. ಹಾಗಾದರೆ ಅರಣ್ಯಗಳ ಬಗ್ಗೆ, ವನ್ಯಮೃಗಗಳ ಬಗ್ಗೆ, ರಾಷ್ಟ್ರೀಯ ಉದ್ಯಾನವನದಲ್ಲಿ ಎಷ್ಟೊಂದು ಶ್ರೀಮಂತಿಕೆಯನ್ನು ಇಲ್ಲಿ ಹೊಂದಿದೆ ಅನ್ನೋಂಥದ್ದು ಭಾಳ ಪ್ರಮುಖವಾಗ್ತವೆ. ನಾನು ಆಗ್ಲಿಂದನೂ ಹೇಳ್ತಾ ಇದ್ದೀನಿ ಭಾಳ ಶ್ರೀಮಂತಿಕೆಯಿಂದ ಕೂಡಿದೆ. ಯಾಕೆ ಅಂದಾಗ ನೋಡಿ, ಇಲ್ಲಿ ಯಾವ ಯಾವ ರೀತಿಯಾದಂತಹ ಒಂದು ಅರಣ್ಯಗಳು, ವನ್ಯಮೃಗಗಳು, ರಾಷ್ಟ್ರೀಯ ಉದ್ಯಾನವನಗಳು ಕಂಡು ಬರ್ತವೆ ಅಂತಂದರೆ ದಟ್ಟವಾದ ಅರಣ್ಯ ಪ್ರದೇಶವಾಗಿರುವಂತಹ ಈ ಭಾಗದಲ್ಲಿ ಬಂಡೀಪುರ, ನಾಗರಹೊಳೆ, ಜೊತೆಗೆ ಮಲೈ ಮಹದೇಶ್ವರ ಬೆಟ್ಟ, ಪುಷ್ಪಗಿರಿ ಮುಂತಾದವುಗಳು ಇಲ್ಲಿ ಬಹಳ ಪ್ರಮುಖವಾಗಿ ಈ ಭಾಗದಲ್ಲಿ ಕಂಡು ಬರುತ್ತವೆ. ಯಾವುವು ಅಂದರೆ ಬಂಡೀಪುರ, ನಾಗರಹೊಳೆ, ಮಲೈ ಮಹದೇಶ್ವರ ಬೆಟ್ಟ, ಪುಷ್ಪಗಿರಿ ಮುಂತಾದವುಗಳು ಇಲ್ಲಿ ಕಂಡುಬರುತ್ತವೆ. ಅದೇ ರೀತಿಯಾಗಿ ಅರಣ್ಯಗಳು ಇದ್ದಾಗ ಬುಡಕಟ್ಟು ಜನಾಂಗಗಳು ಕೂಡ ಅಲ್ಲಿ ಕಂಡು ಬರುತ್ತವೆ. ಇದು ಸಾಮಾನ್ಯ ಅನ್ನುವಂಥದ್ದು ಪ್ರತಿಯೊಬ್ಬರ ಒಂದು ಸಾಮಾನ್ಯದ ಜ್ಞಾನ ಅಂತ ನಾನು ಭಾವಿಸ್ತೇನೆ. ಜೊತೆ ಜೊತೆಗೆ ಇಲ್ಲಿ ನೋಡಿ, ಜೇನು ಕುರುಬರು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬುಡಕಟ್ಟು ಸಮುದಾಯವಾಗಿದ್ದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಇವರ ಸಂಖ್ಯೆ ಹೆಚ್ಚಾಗಿ ಕಂಡುಬರುತ್ತೆ. ನೋಡಿ, ಜೇನು ಕುರುಬರು ಅತಿ ಹೆಚ್ಚಾಗಿ ಇವರು ಬುಡಕಟ್ಟು ಜನಾಂಗದಲ್ಲಿ ಕಂಡುಬರ್ತಾರೆ. ಇವರು ಎಲ್ಲಿ ಕಂಡು ಬರ್ತಾರೆ ಅಂದರೆ ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಇವರು ಹೆಚ್ಚಾಗಿ ಕಂಡು ಬರುವಂಥದ್ದು. ಎಲ್ಲಿ ಅಂತ ಹೇಳಿದಾಗ ಮೈಸೂರು ಮತ್ತು ಚಾಮರಾಜನಗರದಲ್ಲಿ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಯಾವ ಬುಡಕಟ್ಟು ಅಂದರೆ ಇಲ್ಲಿ ಕೊರಗ ಬುಡಕಟ್ಟು ಜನಾಂಗ. ಇಲ್ಲಿ ಹೊರಗ ಆಗೈತೆ, ಅದು ಕೊಡಗ ಅಂತಬೇಕು. ಈ ರೀತಿಯಾದಂಥ ಸಮುದಾಯವಿಲ್ಲಿ ಕೊರಗ ಸಮುದಾಯ ಇಲ್ಲಿ ಕಂಡುಬರುತ್ತೆ. ಅದು ಏನು ಇದು ಅಂತಂದಾಗ ಅತ್ಯಂತ ಹಿಂದುಳಿದ ಸಮುದಾಯವಾಗಿ ಇಲ್ಲಿ ಅದು ಕಂಡುಬರುತ್ತೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕೊರಗ ಎನ್ನುವಂಥ ಒಂದು ಬುಡಕಟ್ಟು ಜನಾಂಗ ಕಂಡುಬರುತ್ತೆ. ಅದೊಂದು ಸಮುದಾಯವಾಗಿದ್ದು ಇದು ಅತ್ಯಂತ ಹಿಂದುಳಿದಂತಹ ಒಂದು ಸಮುದಾಯವಾಗಿದೆ. ಜೊತೆಗೆ ಕೊಡಗು ಜಿಲ್ಲೆಯಲ್ಲಿ, ಈ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಸಮುದಾಯಗಳು ಯಾವುದು ಅಂದರೆ ಮಲೆಕುಡಿಯರು. ಇವರು ಇದಷ್ಟೇ ಅಲ್ಲದೆ ಕೊಡಗಿನಲ್ಲಿ ಅಷ್ಟೇ ಅಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇವರು ಕಂಡು ಬರ್ತಾರೆ. ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಸೋಲಿಗರು, ಯರವರು, ಹಕ್ಕಿ ಪಿಕ್ಕಿಗಳು, ಜೊತೆಗೆ ಹಲಸರು, ಮೇದರು ಮುಂತಾದ ಬುಡಕಟ್ಟು ಜನಾಂಗಗಳಲ್ಲಿ ಕಂಡು ಬರುತ್ತವೆ. ನೋಡಿ, ಸಾಮಾನ್ಯವಾಗಿ ನಾವು ತಿಳ್ಕೋಬೇಕು, ದಟ್ಟವಾದ ಪ್ರಾಕೃತಿಕ ದತ್ತವಾದಂತಹ ನೈಸರ್ಗಿಕವಾಗಿರುವಂತಹ ಅರಣ್ಯಗಳು ಎಲ್ಲಿ ಕಂಡು ಬರುತ್ತವೆ ಅಲ್ಲಿ ಬುಡಕಟ್ಟು ಜನಾಂಗಗಳು ಕಂಡು ಬರುತ್ತವೆ. ಹಾಗೆ ಇವುಗಳು ಜೇನು ಕುರುಬ ಆಗಿರ್ಬೋದು, ಜೊತೆಗೆ ಹಕ್ಕಿ ಪಿಕ್ಕಿಗಳು, ಸೋಲಿಗರು, ಮೇದರು, ಜೊತೆಗೆ ಹಲವಾರು ಜನ ಕೂಡ ಒಂದು ಬುಡಕಟ್ಟು ಜನಾಂಗಗಳು ಈ ಭಾಗದಲ್ಲಿ ಒಂದೊಂದು ಜಿಲ್ಲೆಗಳಲ್ಲಿ ಏನು ಮಾಡ್ತಾರೆ, ಪ್ರಾಮುಖ್ಯತೆಯನ್ನು ಹೊಂದಿ ತಮ್ಮದೇ ಆದ ಪ್ರಾಬಲ್ಯದ ಮೂಲಕ ಇಲ್ಲಿ ಕಂಡು ಬರುತ್ತಾರೆ. ಜೊತೆಗೆ ಇದಷ್ಟೇ ಅಲ್ಲದೆ ನೋಡಿ, ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶಗಳಾಗಿ ಇಲ್ಲಿ ಕಂಡುಬರುವಂತಹ ಒಂದು ಬಂಡೀಪುರ ಮತ್ತು ನಾಗರಹೊಳೆ, ಭದ್ರಾ ಇವುಗಳು ಏನಾಗ್ತವೆ ಅಂದರೆ ಮೀಸಲು, ಹುಲಿ ಮೀಸಲು ಒಂದು ಸಂರಕ್ಷಣಾ ಪ್ರದೇಶಗಳಾಗಿ ಇಲ್ಲಿ ಕಂಡುಬರುತ್ತವೆ. ಜೊತೆಗೆ ಆನೆ ಸಂರಕ್ಷಣಾ ಯೋಜನೆ ಕೂಡ ಏನಾಗಿದೆ ಈ ಭಾಗಗಳಲ್ಲಿ ಅತಿ ಹೆಚ್ಚು ಏನಾಗಿದೆ ಅಂದರೆ ಕಂಡುಬರುವಂಥದ್ದು. ಜೊತೆಗೆ ಆನೆ ಸಂರಕ್ಷಣಾ ಯೋಜನೆ ಕೂಡ ಇಲ್ಲಿ ಜಾರಿಯಲ್ಲಿರುವಂಥದ್ದು. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ವನ್ಯ ಮೃಗಧಾಮ, ಪಕ್ಷಿಧಾಮಗಳು ಮೈಸೂರು ವಿಭಾಗದಲ್ಲೇ ಕಂಡು ಬರ್ತವೆ. ನೋಡಿ, ಆಗಲೇ ನಾನು ಹೇಳ್ತಾ ಇದ್ದೆ, ಇದನ್ನು ನೆಕ್ಸ್ಟ್ ಮತ್ತೆ ಹೈಲೈಟ್ ಮಾಡಿ ಹೇಳಬೇಕಿರುವಂಥ ಅವಶ್ಯಕತೆ ಏನೂ ಇಲ್ಲ. ಜೊತೆಗೆ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮೈಸೂರು ಜಿಲ್ಲೆಯಲ್ಲಿ ಇಲ್ಲಿ ಕಂಡು ಬರುವಂಥದ್ದು. ನಾಗರಹೊಳೆ ಎಲ್ಲಿ ಕಂಡು ಬರುತ್ತೆ ಅಂದಾಗ ಮೈಸೂರು ಜಿಲ್ಲೆಯಲ್ಲಿ. ಜೊತೆಗೆ ಚಾಮರಾಜನಗರ, ಕೊಡಗು, ಮೈಸೂರು ಜಿಲ್ಲೆಗಳಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತದೆ. ನೋಡಿ, ಈ ಹಂಚಿಕೆ ಆಗಿರುವಂಥವುಗಳು ಇವೆಲ್ಲ ಗಡಿ ಭಾಗಗಳಲ್ಲಿ ಹಂಚಿಕೆ ಆಗಿಬಿಟ್ಟಿದ್ದಾವೆ. ಹಾಗಾಗಿ ಚಾಮರಾಜನಗರ, ಕೊಡಗು, ಮೈಸೂರು ಭಾಗಗಳಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇಲ್ಲಿ ನಾವು ಕಾಣ್ತೀವಿ. ಸರೌಂಡಿಂಗ್ ಆಗಿ ಅಷ್ಟು ಭಾಗದಲ್ಲಿ ನಾವು ಇಲ್ಲಿ ಕಾಣ್ತೀವಿ. ನೋಡಿ, ಖೆಡ್ಡ, ನೀವಾಗಲೇ ಈ ಹೆಸರನ್ನ ಕೇಳಿರ್ತೀರಿ, ಖೆಡ್ಡ. ಈ ಖೆಡ್ಡ ಎಂಬುವಂಥದ್ದು ಏತಕ್ಕೆ ಅಂತಂದರೆ ಇದನ್ನು ಕಾಡಾನೆಗಳನ್ನು ಪಳಗಿಸೋದಕ್ಕೆ, ಈ ಕಾಡಾನೆಗಳನ್ನು ಪಳಗಿಸಬೇಕಾಗಿರುವುದರಿಂದ ಖೆಡ್ಡ ಎಂಬ ಒಂದು ಕಾರ್ಯಾಚರಣೆಗಳ ಮೂಲಕ ಇದನ್ನು ಪಳಗಿಸ್ತಾರೆ. ಖೆಡ್ಡ ಎಂಬುವಂಥದ್ದು ಪಳಗಿಸ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಹುಲಿ ಸಂರಕ್ಷಣಾ ಮೀಸಲು ಜೊತೆಗೆ ಆನೆ ಸಂರಕ್ಷಣಾ ಮೀಸಲು ಕೂಡ ಜಾರಿಯಲ್ಲಿರೋದ್ರಿಂದ ಇಲ್ಲಿನ ಕಾಡಾನೆಗಳನ್ನ ಖೆಡ್ಡ ಎಂಬ ಒಂದು ಕಾರ್ಯತಂತ್ರದ ಮೂಲಕ ಅವುಗಳನ್ನ ಏನು ಮಾಡ್ತಾರೆ ಅಂತಂದರೆ ಅವುಗಳನ್ನು ಸೆರೆ ಹಿಡಿದು ಅವುಗಳನ್ನ ಪಳಗಿಸ್ತಾರೆ. ಈ ಭಾಗ ಮತ್ತಷ್ಟು ಶ್ರೀಮಂತಿಕೆ ಯಾಕಾಗುತ್ತೆ ಅಂದರೆ ಈ ಭಾಗದಲ್ಲಿನ ಕೃಷಿಕರಿಗೇನಿದೆಯಲ್ಲ 4 ಯೋಜನೆಗಳಿಂದ ನೀರಾವರಿ ಸೌಲಭ್ಯ ಇಲ್ಲಿ ದೊರೆತದೆ. ಎಷ್ಟು ಅಂದರೆ 4. ಯಾವುವು ಯಾವುವು ಅಂದಾಗ ಕೃಷ್ಣ ಸಾಗರ, ಕೃಷ್ಣ ರಾಜಸಾಗರ, ಹಾರಂಗಿ, ಜೊತೆಗೆ ಹೇಮಾವತಿ, ಕಬಿನಿ, ಇವುಗಳು ಏನಾಗಿದೆ ಅಂದರೆ ಈ ಯೋಜನೆಗಳೊಂದಿಗೆ ಈ ಕೃಷಿಗೆ ಈ ನದಿಗಳಿಂದ ನೀರಾವರಿ ಸೌಲಭ್ಯ ಅಲ್ಲಿನ ಒಟ್ಟಾರೆಯಾಗಿರುವಂಥ ವಿಭಾಗಕ್ಕೆ ದೊರೆಯುತ್ತೆ. ಹೀಗಾಗಿ ನೀರಾವರಿ ಎಲ್ಲಿ ಇರ್ತದೆ ಅಲ್ಲಿ ಕೃಷಿ ಮುಂದಾಗಿರ್ತದೆ ಮತ್ತು ಕೃಷಿ ಅವಲಂಬಿತ ಮುಂದಿರುತ್ತದೆ, ಅಭಿವೃದ್ಧಿಯಾಗುತ್ತದೆ. ಒಟ್ಟಾರೆಯಾಗಿ ಅಲ್ಲಿನ ಪ್ರದೇಶವು ತುಂಬ ಶ್ರೀಮಂತಿಕೆಯಿಂದ ಅಲ್ಲಿ ಕೂಡಿದೆ. ಜೊತೆಗೆ ಸಾಂಸ್ಕೃತಿಕ ಮತ್ತು ಸಂಸ್ಕೃತಿ ಸಂಪ್ರದಾಯಗಳಲ್ಲಿ ಕೂಡ ಮೈಸೂರು ವಿಭಾಗ ಬಹಳ ಪ್ರಮುಖವಾಗಿ ಕಂಡುಬರುತ್ತೆ. ನಾವು ಮೈಸೂರು ನಗರವನ್ನು ಕಲೆಯ ತವರೂರು ಅಂತ ನಾವು ಇಲ್ಲಿ ಅದನ್ನು ಕರಿತೀವಿ. ಮೈಸೂರು ನಗರವನ್ನು ನಾವು ಏನಂತ ಕರಿತೀವಿ ಅಂದರೆ ಕಲೆಯ ತವರೂರು ಅಂತ ನಾವು ಅದನ್ನು ಕರಿತೀವಿ. ಭಾಳ ಇಂಪಾರ್ಟೆಂಟ್ ನೋಡ್ರಿ. ಮೈಸೂರನ್ನು ನಾವು ಏನಂತ ಕರಿತೀವಿ ಅಂದರೆ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ. ಜೊತೆಗೆ ಕಲೆಯ ತವರೂರು ಕೂಡ ಅದಾಗಿದೆ. ಯಾಕಂದರೆ ಹಲವಾರು ಕಲೆಗಳ ಮೂಲ ಸ್ಥಾನ, ಜನ್ಮಸ್ಥಾನವೇ ಅದು. ಜೊತೆಗೆ ಕರಾವಳಿ ಜಿಲ್ಲೆಗಳಲ್ಲಿ ಯಕ್ಷಗಾನ, ಬಯಲಾಟಕ್ಕೆ ಹೆಸರಾಗಿವೆ. ನೋಡಿ, ದಕ್ಷಿಣ ಕನ್ನಡ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ಇವುಗಳೆಲ್ಲ ಕರಾವಳಿ ಜಿಲ್ಲೆಗಳ. ಇಲ್ಲಿ ಯಕ್ಷಗಾನ, ಬಯಲಾಟಕ್ಕೆ ಇಲ್ಲಿ ಬಹಳ ಪ್ರಮುಖ ಇಲ್ಲಿ ಆಗಿರುವಂಥದ್ದು. ಕಂಸಾಳೆ ಕುಣಿತ ಆಗಿರ್ಬೋದು, ಚೌಡಿಕೆ, ಕಲೆ ವೀರಗಾಸೆ ಕುಣಿತ, ಪಟ ಕುಣಿತ, ನಂದಿಕೋಲು ಮುಂತಾದವುಗಳು ಜನಪ್ರಿಯವಾಗಿರುವಂತಹ ಒಂದು ಜನಪದ ಕಲೆಗಳಾಗಿವೆ. ಇವು ಎಂತಹ ಕಲೆಗಳು ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗುತ್ತದೆ. ಇವುಗಳೆಲ್ಲವೂ ಜನಪದ ಕಲೆಗಳಾಗಿವೆ. ಕಂಸಾಳೆ ಕುಣಿತ, ಆಮೇಲೆ ಚೌಡಿಕೆ ಕಲೆ, ವೀರಗಾಸೆ ಕುಣಿತ, ಪಟ ಕುಣಿತ, ನಂದಿ ಕೋಲು, ಇಂಥವು ಎಂತಹ ಇವುಗಳು ಪ್ರಕಾರಗಳಲ್ಲಿವೆ, ಜನಪದ ಪ್ರಕಾರಗಳಲ್ಲಿವೆ, ಜನಪದ ಕಲೆಗಳಲ್ಲಿವೆ. ನೋಡಿ, ಅಷ್ಟೇ ಅಲ್ಲದೆ ಕೊಡವರ ಹುತ್ತರಿ ಹಬ್ಬ, ಕೊಡವರ ಹುತ್ತರಿ ಹಬ್ಬ ಜೊತೆಗೆ ಕರಾವಳಿ ಜಿಲ್ಲೆಗಳಲ್ಲಿನ ಭೂತಾರಾಧನೆ ಮತ್ತು ಕಂಬಳ ಮುಂತಾದವುಗಳು ವಿಶಿಷ್ಟವಾಗಿರುವಂಥ ಆಚರಣೆಗಳಾಗಿವೆ. ಇವು ಅಲ್ಲಿನ ಭಾಗದ ವಿಶಿಷ್ಟವಾಗಿರುವಂತಹ ಒಂದು ಆಚರಣೆಗಳಾಗಿ ಇಲ್ಲಿ ಕಂಡುಬರುತ್ತವೆ. ಮೈಸೂರು ಅರಸರ ಪ್ರೋತ್ಸಾಹದಿಂದ ಕಲೆ, ನೃತ್ಯ, ಸಂಗೀತ ಮುಂತಾದವುಗಳಲ್ಲಿ ಏನಾಗಿದೆ, ಭಾಳ ಶ್ರೀಮಂತಿಕೆಯಿಂದ ಕೂಡಿದೆ. ನೋಡಿ, ಮೈಸೂರಿನ ಅರಸರು ಕೇವಲ ತಮ್ಮ ಆಳ್ವಿಕೆಯನ್ನು ಅಷ್ಟೇ ಅಲ್ಲದೆ ಜನಸಾಮಾನ್ಯರಿಗೂ ಕೂಡ ಇವರು ಭಾಳ ಪ್ರಾಮುಖ್ಯತೆಯನ್ನು ಕೊಟ್ಟರು. ಅಲ್ಲಿರುವ ಕಲೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಎಲ್ಲ ರೀತಿಯಿಂದಲೂ ಕೂಡ ಅವ್ರು ಏನು ಮಾಡಿದ್ರು ಅಂದರೆ ಬೆಂಬಲವನ್ನು ಅಲ್ಲಿ ಕೊಟ್ಟರು. ಹಾಗಾಗಿ ಮೈಸೂರಿನ ಭಾಳ ಶ್ರೀಮಂತಿಕೆಯಿಂದ ಇಲ್ಲಿ ಕಂಡುಬರುತ್ತೆ. ನೋಡಿ, ಶಿಕ್ಷಣ ವಿಚಾರಕ್ಕೆ ಬಂದಾಗ ಮೈಸೂರು ವಿಶ್ವವಿದ್ಯಾಲಯ 1913ರಲ್ಲಿ ಏನಾಯಿತು, ಇದು ಪ್ರಾರಂಭವನ್ನು ಇಲ್ಲಿ ಕಂಡುಕೊಂಡಿತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ವಿಶ್ವವಿದ್ಯಾಲಯ ಕಂಡುಬರುತ್ತೆ. ಜೊತೆಗೆ ಬಹಳ ಪ್ರಮುಖವಾಗಿರುವಂಥದ್ದು ಆಹಾರ ಸಂಶೋಧನಾ ಸಂಸ್ಥೆ, Central Food Technological Research Institute ಎಲ್ಲಿ ಕಂಡು ಬರುತ್ತೆ ಅಂದರೆ ಮೈಸೂರು ನಗರದಲ್ಲಿ ಕಂಡುಬರುತ್ತೆ. ಮೈಸೂರು ನಗರದಲ್ಲಿ ಕಂಡು ಬರುವಂಥದ್ದು ಬಹಳ ಪ್ರಮುಖವಾಗಿರುವಂಥದ್ದು ಇದು. ನೋಡಿ, ಇಷ್ಟು ಏನಾಗಿದೆ ಅಂತಂದರೆ ಒಟ್ಟಾರೆಯಾಗಿ ಮೈಸೂರು ವಿಭಾಗದ ಒಂದು ಸಾರಾಂಶ, ಜೊತೆಗೆ ಅಲ್ಲಿನ ವೈವಿಧ್ಯತೆ, ಸಂಸ್ಕೃತಿ, ಕಲೆ, ಜ್ಞಾನ, ವಿಜ್ಞಾನ, ವೈಜ್ಞಾನಿಕತೆ, ಕೈಗಾರೀಕರಣ ಹಲವಾರು ರೀತಿಯಾದ ಅಂಶಗಳಿಂದ ಮೈಸೂರು ವಿಭಾಗದ ಸಂಪೂರ್ಣವಾದ ವಿವರಣೆ ನೀವು ಇವತ್ತು ತಿಳ್ಕೊಂಡಿದ್ದೀರಾ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕನ್ನು ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಅಥವಾ ಈ ವಿಡಿಯೋದ ಅಭಿಪ್ರಾಯಗಳನ್ನ ಹಂಚಿಕೊಳ್ಬೇಕಾದ್ರೆ ಕಾಮೆಂಟ್ ರೂಪದಲ್ಲಿ ಅದನ್ನು ತಿಳಿಸಿ. ಅದೇ ರೀತಿಯಾಗಿ ಈ ವಿಡಿಯೋ ನಿಮ್ಮ ಗೆಳೆಯರಿಗೆ ಮತ್ತು ನಿಮ್ಮ ಸಹಪಾಠಿಗಳಿಗೆ ಶೇರ್ ಮಾಡಿಕೊಂಡು ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋಂತ ನೀವು ಸೂಚಿಸಬೇಕು. ಧನ್ಯವಾದಗಳು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನೊಂದು ವಿಭಾಗವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.